10 ರೂಪಾಯಿಂದ ಸ್ವಿಚಸ್ ಎಲ್ಲ ಸ್ಟಾರ್ಟ್ ಆಗುತ್ತೆ. 12 ರುಪೀಸ್ ಸ್ವಿಚ್, 15, 16, 17, 22, ಈ ಥರ ಹಲವಾರು ವೆರೈಟಿ ಬರುತ್ತೆ. ನೋಡ್ಬೋದು, ಗ್ರೇ ಕಲರ್ಸ್ ಆಗಿರ್ಬೋದು, ಬ್ಲೂ ಕಲರು, ವುಡ್ ಕಲರು. ಹಾಗೆ ಇಲ್ಲಿ ನೀವು ನೋಡ್ಬೋದು MCBಗಳು, ಹೋಲ್ಡರ್ಗಳು, ಸಾಕೆಟ್ಸ್ಗಳು. ಮತ್ತೆ ಇನ್ನೊಂದು ನಮ್ದು ಸಾಕೆಟ್ ಅಲ್ಲಿ ಸ್ಪೆಷಲ್ ಏನಂದ್ರೆ ಪಿಂಗಾಣಿ ಸಾಕೆಟ್ ಅಂತ ಬರುತ್ತೆ. ಹೀಟರ್, ಗೀಜರು, AC ಹಾಕಿದಾಗ ಹೆವಿ ಕರೆಂಟ್ ಇದ್ರೂ ಕೂಡ ಮೆಲ್ಟ್ ಆಗಲ್ಲ. ಸರ್, ಮನೆ ಕಟ್ಟಿಸ್ತಾ ಇದೀರಾ, ಎಲೆಕ್ಟ್ರಿಕಲ್ ಐಟಮ್ ಪರ್ಚೇಸ್ ಮಾಡಬೇಕು ಅಂತ ಇದೀರಾ, ನಮ್ಮ ಫ್ಯಾಕ್ಟ್ರಿಗೆ ಒನ್ಸ್ ವಿಸಿಟ್ ಮಾಡಿದ್ರೆ ನೀವು ಬೇರೆ ಕಡೆ ತಿರುಗಿ ಕೂಡ ನೋಡಲ್ಲ. ಆ ಥರ ಕ್ವಾಲಿಟಿ ಪ್ರಾಡಕ್ಟ್ಸ್ ನಮ್ಮಲ್ಲಿದೆ ಸರ್. ನಮ್ಮಲ್ಲಿ ಸ್ವಿಚ್ ಆಗಿರ್ಬೋದು, ಸಾಕೆಟ್ ಆಗಿರ್ಬೋದು, ಏನೇ ಪ್ರತಿಯೊಂದು ಎಲೆಕ್ಟ್ರಿಕಲ್ ಆಕ್ಸೆಸರಿ ಆಗಿರ್ಬೋದು, ಒಂದಲ್ಲ ಎರಡಲ್ಲ, ಬರೋಬ್ಬರಿ 20 ವರ್ಷ ಗ್ಯಾರಂಟಿ ಕೊಡ್ತಾ ಇದೀವಿ ಸರ್. ನೀವು ಸ್ವಂತ ಮನೆ ಕಟ್ಟಿಸ್ತಾ ಇರೋರಾಗಿರ್ಬೋದು, ಅಂಗಡಿಯವರಾಗಿರ್ಬೋದು, ಕಾಂಟ್ರಾಕ್ಟರ್ ಆಗಿರ್ಬೋದು, ನಮ್ಮಲ್ಲಿ ಯಾರೇ ಬಡವರಾಗಿರ್ಲಿ ಶ್ರೀಮಂತರಾಗಿರ್ಲಿ, ಎಲ್ಲ ಪ್ರತಿಯೊಬ್ಬರಿಗೂ ನಮ್ಮ ಹತ್ರ ಹೋಲ್ಸೇಲ್ ಡೈರೆಕ್ಟ್ ಮ್ಯಾನುಫ್ಯಾಕ್ಚರರ್ ಬೆಲೆಯಲ್ಲಿ ನಮ್ಮ ಹತ್ರ ಕೊಡ್ತಾ ಇದೀವಿ ಸರ್. ಸರ್, ನಮ್ಮ ಎಲೆಕ್ಟ್ರಿಕಲ್ ಐಟಮ್ ಎಲ್ಲ ಕೊಡೋ ರೇಟ್ ಕೇಳಿದ್ರೆ ಖಂಡಿತ ಶಾಕ್ ಆಗ್ತೀರಾ ಸರ್. ಹಾಯ್ ಫ್ರೆಂಡ್ಸ್, ನಮ್ಮ ಕಂಪ್ನಿ ಹೆಸರು ಬಂದ್ಬಿಟ್ಟು ಗೋಲ್ಡ್ ಮ್ಯಾಕ್ ಮಾರ್ಕೆಟಿಂಗ್ ಇಂಡಿಯಾ ಅಂತ. ನಮ್ಮಲ್ಲಿ ಸಿಗೋದು ಗೋಲ್ಡ್ ಮ್ಯಾಕ್ ಬ್ರ್ಯಾಂಡ್ ಮಾತ್ರ. ಸೊ ನಮ್ಮ ಅಡ್ರೆಸ್ ಬರೋದು ಬಂದ್ಬಿಟ್ಟು ಕರ್ನಾಟಕದಲ್ಲಿ ಬ್ಯಾಂಗ್ಳೂರು ಕಾಮಾಕ್ಷಿ ಪಾಳ್ಯ, ನಿಯರ್ ಪೂರ್ವಿಕಾ ಮೊಬೈಲ್ ಶೋರೂಮ್ ರೋಡ್ ಒಳಗಡೆ ಬಂದರೆ ಫೋರ್ತ್ ಆರ್ ಫಿಫ್ತ್ ಬಿಲ್ಡಿಂಗಲ್ಲಿ ನಮ್ಮದು ಬರುತ್ತೆ. ಸೊ ನಮ್ಮಲ್ಲಿ ಯಾವುದೇ ರೀತಿ ಕೊಟೇಶನ್ ಸಿಸ್ಟಮ್ ಕೊಡಲ್ಲ, ಫೋನಲ್ಲಿ ಯಾವುದೇ ರೀತಿ ಮಾಹಿತಿ ಕೊಡಲ್ಲ. ಏನೇ ಮಾಹಿತಿ ಬೇಕಿದ್ದರೂ ಡಿಸ್ಪ್ಲೇಯಲ್ಲಿ ಕಾಣಿಸೋ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಹಾಯ್ ಕಳಿಸಿದ್ರೆ ಲೊಕೇಶನ್ ಕಳಿಸ್ತೀವಿ. ಇಲ್ಲೇ ಡೈರೆಕ್ಟ್ ಬಂದು ವಿಸಿಟ್ ಮಾಡಿ, ಕ್ವಾಲಿಟಿ ರೇಟು ಚೆಕ್ ಮಾಡಿ ಪರ್ಚೇಸ್ ಮಾಡಿ. ಸೊ ಇಲ್ಲಿ ನೀವು ನೋಡ್ಬೋದು ಸರ್, ಇದು ನಮ್ಮದು metal box, 1 mm heavy gauge rust proof metal box ಬರುತ್ತೆ. ಸೊ ಹಾಗೆ ಇಲ್ಲಿ ನೀವು ನೋಡ್ಬೋದು ವೈರು, ಪ್ರತಿ ಮನೆಗೂ ಬೇಕಾಗಿರೋದು ಇಂಪಾರ್ಟೆಂಟ್ ವೈರು. ಇದು ಬಂದುಬಿಟ್ಟು ನಮ್ಮದು FRLS ಕ್ವಾಲಿಟಿದು ವೈರು. ಸೊ ಇದು ಇನ್ನೊಂದು ಸ್ಪೆಷಾಲಿಟಿ ಏನಂದರೆ 1 2 3 ಅಂತ ಮೀಟ್ರ್ ಪ್ರಿಂಟ್ ಬರುತ್ತೆ. 1 ಮೀಟ್ರ್ ಕೂಡ ನಿಮಗೆ ಹೆಚ್ಚು ಕಡಿಮೆ ಆಗಲ್ಲ. ಸೊ ನಿಮಗೆ ಇದು PVC ಹೆಂಗೆ ಅಂದರೆ ಪಕ್ಕ FRLS ಬರೋದ್ರಿಂದ 100 ವರ್ಷ ಆದರೂ PVC melt ಆಗಲ್ಲ, ಅಷ್ಟು ಪಕ್ಕ ಕ್ವಾಲಿಟಿ ಇರುತ್ತೆ. ಇದು ನಮ್ಮ ವೈರ್ಗಿರೋ ಸ್ಪೆಷಾಲಿಟಿ. ಸೊ ಹಾಗೆ ಇಲ್ಲಿ ನೀವು ನೋಡ್ಬೋದು ಈ ಸ್ವಿಚಸ್ಗಳು, 10 ರೂಪಾಯಿಂದ ಸ್ವಿಚಸ್ ಎಲ್ಲ ಸ್ಟಾರ್ಟ್ ಆಗುತ್ತೆ. ಸ್ವಿಚಸ್ ಆಗಿರ್ಬೋದು, ಪ್ಲೇಟ್ಗಳಾಗಿರ್ಬೋದು, ಇದು 12 ರುಪೀಸ್ ಸ್ವಿಚ್ಚು, 15, 16, 17, 22, ಈ ಥರ ಹಲವಾರು ವೆರೈಟಿ ಬರುತ್ತೆ. ಹಾಗೆ ಇಲ್ಲಿ ನೀವು ನೋಡ್ಬೋದು ಗ್ರೇ ಕಲರ್ಸ್ ಆಗಿರ್ಬೋದು, ಬ್ಲೂ ಕಲರು, ವುಡ್ ಕಲರು. ಸ್ವಿಚ್ಚಲ್ಲಿ ಈಗ ನೀವು ನೋಡ್ಬೋದು ಮ್ಯಾಟ್ ಫಿನಿಶ್ ಇರೋದು, ಸ್ಪೆಷಲ್ ಗ್ರೇ. ಹಾಗೆ ಇಲ್ಲಿ ನೀವು ನೋಡ್ಬೋದು MCBಗಳು. ಇದು ಬಂದುಬಿಟ್ಟು ELCB, RCCB ಅಂತಾರೆ. ಇದ್ರದ್ದೇನು ಸ್ಪೆಷಾಲಿಟಿ ಅಂದರೆ ನೀವು ನೀರು ಕೈಯಲ್ಲಿ ಸ್ವಿಚ್ ಮುಟ್ಟಿದ್ರೆ ಕೂಡ ಕರೆಂಟ್ ಹೊಡಿಯಲ್ಲ, ಆಟೋಮೆಟಿಕ್ ಆಫ್ ಮಾಡಿಬಿಡುತ್ತೆ. ಅದು ಇದು ELCB RCCBಗಿರೋ ಸ್ಪೆಷಾಲಿಟಿ. ಹೋಲ್ಡ್ರುಗಳು, ಸಾಕೆಟ್ಸ್ಗಳು. ಮತ್ತು ಇನ್ನೊಂದು ನಮ್ಮದು ಸಾಕೆಟಲ್ಲಿ ಸ್ಪೆಷಲ್ ಏನಂದರೆ ಪಿಂಗಾಣಿ ಸಾಕೆಟ್ ಅಂತ ಬರುತ್ತೆ. ಸೊ ಇದು ಬಂದು ಹೀಟರ್, ಗೀಜರು, AC ಹಾಕಿದಾಗ ಹೆವಿ ಕರೆಂಟ್ ಇದ್ದರೂ ಕೂಡ ಮೆಲ್ಟ್ ಆಗಲ್ಲ. ಸೊ ಅದು ಇದು ಪಿಂಗಾಣಿ ಸಾಕೆಟ್ಗಿರೋ ಸ್ಪೆಷಾಲಿಟಿ. ಸೊ ಸರ್, ನಮ್ಮಲ್ಲಿ ಸಿಗೋದು ನಮ್ಮ ಕಂಪ್ನಿಯ ಗೋಲ್ಡ್ ಮ್ಯಾಕ್ ಮಾರ್ಕೆಟಿಂಗ್ದು ಗೋಲ್ಡ್ ಮ್ಯಾಕ್ ಪ್ರಾಡಕ್ಟ್ಸೇ ಬ್ರ್ಯಾಂಡ್ದೇ ಸಿಗೋದು. ಪ್ಲಸ್ ನಮ್ಮದು ಪ್ರತಿಯೊಂದು ಸ್ವಿಚ್ಚು, ಪ್ಲೇಟ್ಸು, ಸಾಕೆಟ್ಸ್ ಆಗಿರ್ಬೋದು 20 ವರ್ಷ ಪೀಸ್ ಟು ಪೀಸ್ ಗ್ಯಾರಂಟಿ ಕೊಡ್ತೀವಿ. ಇಂಡಿಯಾದಲ್ಲಿ ಯಾರು 20 ವರ್ಷ ಗ್ಯಾರಂಟಿ ಕೊಡಲ್ಲ, ನಮ್ಮದೇ 20 ವರ್ಷ ಗ್ಯಾರಂಟಿ ಕೊಡ್ತಾ ಇರೋದು. ಸೊ ಸರ್, ಈಗ ನೀವು ನೋಡಿದ್ರೆ ನಮ್ಮ ಮಷೀನಲ್ಲಿ ಯಾವ ಥರ ಲೈವಲ್ಲಿ ಮೋಲ್ಡಿಂಗ್ ಬರುತ್ತೆ ಅಂತ, ಸೊ ಯಾವ ರೀತಿ ಇಲ್ಲಿ ಫಿಟ್ಟಿಂಗ್ ಮಾಡ್ತಾ ಇದ್ದಾರೆ ಸ್ವಿಚ್ಗಳು ಅಂತ ನೋಡ್ಬೋದು. ಇಲ್ಲಿ ನೀವು ನೋಡ್ಬೋದು ಸ್ವಿಚ್ಗಳು, ಸಾಕೆಟ್ಗಳೆಲ್ಲ ಯಾವ ಥರ ರೆಡಿ ಮಾಡ್ತಾ ಇದ್ದಾರೆ ಅಂತ. ಸೊ ಇದು ನೋಡ್ಬೋದು, ಇಲ್ಲಿ ಸ್ವಿಚಸಲ್ಲೆಲ್ಲ ಸ್ಪ್ರಿಂಗ್ ಹಾಕ್ತಾ ಇದ್ದಾರೆ, ಈ ಕಡೆ ಜೂಲಾ ಫಿಟ್ ಮಾಡ್ತಾ ಇದ್ದಾರೆ, ನೋಡ್ಬೋದು ಇಲ್ಲಿ ನೀವು. ಹಾಗೆ ಇಲ್ಲಿ ನೀವು ನೋಡ್ಬೋದು ಸ್ವಿಚಸ್ ಎಲ್ಲ ಟೆಸ್ಟಿಂಗ್ ನಡೀತಾ ಇದೆ. ಈ ಥರ ಸ್ವಿಚ್ ಎಲ್ಲ ಪ್ರತಿಯೊಂದು ಟೆಸ್ಟ್ ಆದಮೇಲೆ ಪ್ಯಾಕ್ ಆಗೋದು. ಸೊ ಈ ಥರ ಎಲ್ಲ ಪ್ರತಿಯೊಂದು ಚೆಕ್ ಆದಮೇಲೆ ಪ್ಯಾಕ್ ಆಗೋದು.
ಸೊ ಸರ್, ಇಲ್ಲಿ ನೀವು ನೋಡ್ಬೋದು, ನಮ್ದು ಇದು ISI laboratory. ಇಲ್ಲಿ ಸ್ವಿಚ್ ಪ್ಲೇಟ್ ಎಲ್ಲ ಒಳಗಡೆ ರೆಡಿ ಮಾಡಿದ್ರು. ಹಾಗೆ ಇಲ್ಲಿ ನೀವು ನೋಡ್ಬೋದು, ನಮ್ಮ ISI ಮಷೀನಲ್ಲಿ ಪ್ರತಿಯೊಂದು ಸ್ವಿಚಸ್ ಎಲ್ಲ ಕ್ಲಿಕ್ ಬೈಟ್ ಟೆಸ್ಟ್ ನಡೀತಾ ಇದೆ. ಸೊ ಇಲ್ಲಿ ನೀವು ನೋಡ್ಬೋದು, ಈ ಥರ ಹೆವಿ ವೋಲ್ಟ್ ಬಲ್ಪಲ್ಲಿ ಚೆಕಿಂಗ್ ಎಲ್ಲ ನಡೀತಾ ಇದೆ. ಇಲ್ಲಿ ನೀವು ನೋಡ್ಬೋದು, ಮಷೀನರಿಯಲ್ಲಿ ಎಲ್ಲ ನಮ್ಮದು ಪ್ರತಿಯೊಂದು ISO ISI ಸರ್ಟಿಫೈಡೇ ಬರೋದು. ಎಲ್ಲ ಪ್ರತಿಯೊಂದು ಚೆಕ್ ಆದಮೇಲೆ ಪ್ಯಾಕ್ ಆಗೋದು. ಸೊ ಸರ್, ಇಲ್ಲಿ ನೀವು ನೋಡ್ಬೋದು, ಎಲ್ಲ ಸ್ವಿಚಸ್ ಎಲ್ಲ ಚೆಕಿಂಗ್ ಆದಮೇಲೆ ಈ ಥರ ಪ್ರತಿಯೊಂದು ಮಾರ್ಕಿಂಗ್ ಆಗುತ್ತೆ. ಸ್ವಿಚಸ್, ಸಾಕೆಟ್ಸ್ ಎಲ್ಲ ಈ ಥರ ಮಾರ್ಕಿಂಗ್ ಆಗುತ್ತೆ. ಎಮ್ ಟಾಪ್ ಹೋಲ್ಡ್ರು ಏನಂತಾರೆ, ಇದೆಲ್ಲ ಮಾಡ್ತಾ ಇದ್ದಾರೆ. ಇದು 4x4 holder ಅಂತಾರೆ. ಸೊ ಇವ್ರು ಮಾಡ್ತಾ ಇರೋದು ಇಲ್ಲಿ ನೀವು ನೋಡ್ಬೋದು, ಈ ಥರ 4x4 holder. So ಹಾಗೆ ಇಲ್ಲಿ ಮಾಡ್ತಾ ಇರೋದು ಇದು 16 M top ಅಂತಾರೆ. ಸೊ ಈ ಥರ ಪ್ರತಿಯೊಂದು ರೆಡಿ ಆಗ್ತಾ ಇದೆ. ಸೊ ಸರ್, ಇಲ್ಲಿ ನೀವು ನೋಡ್ಬೋದು ನಮ್ಮ ಮಷೀನಲ್ಲಿ ಸೊ ಯಾವ ಥರ ಡೈ ರನ್ನಿಂಗ್ ಆಗ್ತಾ ಇದೆ ಲೈವಲ್ಲಿ ಅಂತ. ಸೊ ಇಲ್ಲಿ ನೀವು ನೋಡ್ಬೋದು, ಸಾಕೆಟ್ ಡೈ ಓಡ್ತಾ ಇದೆ. ಸೊ ಸಾಕೆಟ್ ರೆಡಿ ಆಗ್ತಾ ಇದೆ ಈ ಥರ. ಸೊ ಮತ್ತೆ ಇನ್ನೊಂದು ಮಷೀನಲ್ಲಿ ನೀವು ಇಲ್ಲಿ ನೋಡ್ಬೋದು, ನಮ್ಮದು ಸ್ವಿಚ್ ಯಾವ ಥರ ರೆಡಿ ಆಗ್ತಾ ಇದೆ ಅಂತ. ಇಲ್ಲಿ ನೀವು ನೋಡ್ಬೋದು, ಈ ಮಷೀನಲ್ಲಿ ಸ್ವಿಚ್ ಓಡ್ತಾ ಇದೆ. ಸೊ ಅಂದರೆ ಯಾವ ಡೈ ಹಾಕ್ತೀವಿ, ಸ್ವಿಚ್ ಹಾಕಿದ್ರೆ ಸ್ವಿಚ್ ಬರ್ತದೆ, ಪ್ಲೇಟ್ ಹಾಕಿದ್ರೆ ಪ್ಲೇಟ್ ಬರುತ್ತೆ, ಸಾಕೆಟ್ ಹಾಕಿದ್ರೆ ಸಾಕೆಟ್ ಬರುತ್ತೆ. ಅಂದರೆ ನಾವು ಯಾವ ಥರ ಡೈ ಹಾಕ್ತೀವಿ, ಆ ಥರ ಐಟಮ್ಗಳು ರನ್ನಿಂಗ್ ಆಗ್ತಾ ಇರುತ್ತೆ, ಬರ್ತಾ ಇರುತ್ತೆ ಸರ್. ಇಲ್ಲಿ ನೋಡ್ಬೋದು, ಇದೆಲ್ಲ ಆದಮೇಲೆ, ಚೆಕಿಂಗ್ ಎಲ್ಲ ಆದಮೇಲೆ, ಮಾರ್ಕಿಂಗ್ ಆದಮೇಲೆ ಈ ಥರ ಕವರಲ್ಲಿ ಪ್ಯಾಕ್ ಆಗಿ ಈ ಥರ ಸೀಲಿಂಗ್ ಆಗ್ತದೆ ಸರ್. ಸರ್, ನೀವು ನೋಡಿದ್ರಲ್ಲ ಇಷ್ಟೊತ್ತು. ಸೊ ಇದೆಲ್ಲ ನಮ್ಮ ಪ್ರಾಡಕ್ಟ್ಸ್ ಬಂದು ನಾವೇ ಓನ್ ಮ್ಯಾನುಫ್ಯಾಕ್ಚರ್ ಮಾಡೋದು. ನಾವೇ ಓನ್ ಮ್ಯಾನುಫ್ಯಾಕ್ಚರ್ ಮಾಡಿ ನಾವೇ ಸಪ್ಲೈ ಮಾಡ್ತಾ ಇರೋದ್ರಿಂದ ಡೈರೆಕ್ಟ್ ನಿಮಗೆ ಮ್ಯಾನುಫ್ಯಾಕ್ಚರಲ್ ಬೆಲೆಯಲ್ಲೇ ಸಿಗ್ತಾ ಇದೆ. ಯಾವುದೇ ನಮ್ಮದು ಡೂಪ್ಲಿಕೇಟ್ ಬರಲ್ಲ. ನಾವೇ ಮ್ಯಾನುಫ್ಯಾಕ್ಚರ್ ಮಾಡಿ ನಾವೇ ಕೊಡೋದ್ರಿಂದ ನಿಮಗೆ 20 ವರ್ಷ ಗ್ಯಾರಂಟಿ ಕೊಡ್ತಾ ಇದೀವಿ. ಒಂದಲ್ಲ ಎರಡಲ್ಲ, ಬರೋಬ್ಬರಿ 20 ವರ್ಷ ಗ್ಯಾರಂಟಿ ಕೊಡ್ತಾ ಇದ್ದೀವಿ. ಹಾಗೆ ಏನೇ ಮಾಹಿತಿ ಬೇಕಿದ್ರು ಸ್ಕ್ರೀನಲ್ಲಿ ಡಿಸ್ಪ್ಲೇ ಆಗ್ತಾ ಇರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ವಿಸಿಟ್ ಮಾಡಿ, ಪರ್ಚೇಸ್ ಮಾಡಿ. Thank you.